ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಸಿಂಪಲಾಗಿ ಆಲೂಗೆಡ್ಡೆ ಮತ್ತು ಟೊಮೊಟೊ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ಕೊಂಡೆ ಇದ್ದೆ ಇಡ್ಲಿಗೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಫ್ಲಿಪ್ಕಾರ್ಟಲ್ಲಿ bigg billion sale ಇತ್ತಲ್ವ, ಸೊ ಅದರಲ್ಲಿ ತುಂಬಾ ಶಾಪಿಂಗ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಏನೇನು ತಗೊಂಡೆ, ಏನು ಪ್ರೈಸ್ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಕಾಮನಾಗಿ ನಾನು ಇಡ್ಲಿ ಮಾಡಬೇಕಂದ್ರೆ ಮಸಾಲೆ ಇಡ್ಲಿನೇ ಮಾಡಿಬಿಡ್ತೀನಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇವತ್ತು ಕಾ ಬರೀ ಸಾದಾ ಇಡ್ಲಿ ಮಾಡೋಣ ಅಂದ್ಕೊಂಡೆ. ಅದ್ರ ಜೊತೆಗೆ ಕಾಂಬಿನೇಷನಾಗಿ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಬೇರೆ ತರಕಾರಿ ಏನೂ ಇಲ್ಲ, ಹಾಗಾಗಿ ಆಲೂಗೆಡ್ಡೆ ಇತ್ತು. ಸೊ ಆಲೂಗೆಡ್ಡೆಲೇ ಮತ್ತು ಟೊಮೊಟೊ ಈರುಳ್ಳಿನ ಹಾಕ್ಬಿಟ್ಟು ಸಿಂಪಲಾಗಿ ಸಾಂಬಾರನ್ನ ಮಾಡಿಕೊಂಡೆ. ಒನ್ ಟೈಮ್ಗೆ ಆಗೋವಷ್ಟು ತುಂಬಾ ಚೆನ್ನಾಗಿ ಬಂತು ಸಾಂಬಾರು. ಯಾವುದು ಪೇಸ್ಟನ್ನು ರುಬ್ಬದೆ ಡೈರೆಕ್ಟಾಗಿ ಎಲ್ಲದನ್ನು ಹಾಕ್ತಾಯಿದ್ದೀನಿ. ಮೊದಲಿಗೆ ಆಲೂಗೆಡ್ಡೆನ ಸ್ವಲ್ಪ ದಪ್ಪ ದಪ್ಪನಾಗಿಯೇ ಹೆಚ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ, ಈರುಳ್ಳಿ ಮತ್ತು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡರು ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನೆಲ್ಲ ಹಾಕಿ ವಿಷಲ್ ಮಾಡಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಸಿಂಪಲ್ಲಾಗಿ. ಒನ್ ಟೈಮ್ಗೆಲ್ಲ ಇಡ್ಲಿಗೆ ಮಾಡ್ಕೋಬೇಕಂದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಖಂಡಿತ ಒಂದು ಸಲ ನೋಡಿಕೊಂಡ್ರೆ ನೀವೇ ಖಂಡಿತವಾಗಿಯೂ ಟ್ರೈ ಮಾಡ್ತೀರಾ. ಸೊ ವಿಷಲೆಲ್ಲ ಆದಮೇಲೆ ಆಲೂಗೆಡ್ಡೆ ಸ್ವಲ್ಪ ದಪ್ಪ ದಪ್ಪಗೆ ಹಾಕಿದ್ನಲ್ವ, ಸೊ ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಡೈರೆಕ್ಟಾಗಿಯೇ ಎಲ್ಲನೂ ಹಾಕಿರೋದ್ರಿಂದ ಮತ್ತೆ ಇದಕ್ಕೇನು ಹಾಕೋದು ಬೇಡ, ಒಗ್ಗರಣೆ ಒಂದು ಮಾಡಿಕೊಂಡ್ರೆ ಸಾಕು. ಆಲೂಗೆಡ್ಡೆನ ಸಾಗು ಮಾಡಬೇಕಾದ್ರೆ ಎಲ್ಲ ಸ್ಮ್ಯಾಶ್ ಮಾಡ್ಕೋತೀವಲ್ವ, ಸೊ ಅದೇ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಡೈರೆಕ್ಟಾಗಿ ಹಾಕಿ ಮಾಡಿರ್ತೀವಿ. ಹಾಗಾಗಿ ಒಂದೇ ಥರದ ಚಟ್ನಿ ಸಾಂಬಾರುಗಳನ್ನೆಲ್ಲ ತಿಂದು ಬೇಜಾರು ಅನ್ಸಿದ್ರೆ ಒನ್ ಟೈಮಿಗೆ ಆಗುವಷ್ಟು ಕ್ವಿಕ್ ಸಾಂಬಾರು ಅಂತಲೇ ಹೇಳ್ಬೋದು. ಇಡ್ಲಿಗಂತೂ ತುಂಬಾ ಚೆನ್ನಾಗಿರುತ್ತೆ, ದೋಸೆಗೂ ಅಷ್ಟೇ ಚೆನ್ನಾಗಿರುತ್ತೆ ಟೇಸ್ಟು. ದೋಸೆಗೆ ಆಲೂಗೆಡ್ಡೆ ಪಲ್ಯನೇ ಮಾಡ್ಕೋಬೇಕಂತ ಏನಿಲ್ಲ, ಸಾಂಬಾರು ಏನಾದ್ರು ಮಾಡ್ಕೋಬೇಕಂತಂದರೆ ಈ ಥರ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೀಟಾಗಿ ಬೇ ಟೊಮೊಟೊ ಆಲೂಗೆಡ್ಡೆ ಎಲ್ಲದನ್ನು ಸ್ಮ್ಯಾಶ್ ಮಾಡಿಕೊಂಡೆ. ಇದಕ್ಕೆ ಚಿಕ್ಕದಾಗಿ ಒಂದು ಒಗ್ಗರಣೆನ ಹಾಕೋಣ. ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಜೀರಿಗೆ, ಸಾಸಿವೆ, ಒಂದು ಕೆಂಪು ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಡೈರೆಕ್ಟಾಗಿ ಬೇಯೋಕೆ ಹಾಕಿದ್ನಲ್ವ, ಸೊ ಹಾಗಾಗಿ ಒಗ್ಗರಣೆಗೆ ಏನು ಈರುಳ್ಳಿ ಎಲ್ಲ ಹಾಕ್ಕೊಳಕ್ಕಾಗಲಿಲ್ಲ. ಬರೀ ಸಾಸಿವೆ ಜೀರಿಗೆನ ಅಷ್ಟೇ ಮತ್ತು ಕೆಂಪು ಮೆಣಸಿನ್ಕಾಯಿ, ಕರಿಬೇವನ್ನ ಸಿಡಿಸ್ಬಿಟ್ಟು ಈ ಒಗ್ಗರಣೆನ ಹಾಕ್ಕೊಂಡು ಸಾಂಬಾರನ್ನ ಕುದಿಸ್ಕೊಂಡೆ. ತುಂಬಾ ಈಸಿ ಮತ್ತು ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬಹುದು. ಬ್ಯಾಚುಲರ್ಸು ಈ ಥರದವ್ರಿಗೆಲ್ಲ ತುಂಬ ತರಕಾರಿ ಹಾಕ್ಬಿಟ್ಟು ಸಾಂಬಾರೆಲ್ಲ ಮಾಡೋಕ್ಕಾಗಿಲ್ಲ ಅಂತಂದರೆ ಈ ಥರದ್ದೆಲ್ಲ ಈಸಿಯಾಗಿಯೇ ಮಾಡ್ಕೋಬೋದು. ಸೊ ಸ್ಮ್ಯಾಶ್ ಎಲ್ಲ ಮಾಡಿದ್ನಲ್ವ, ಅದಕ್ಕೆ ಒಗ್ಗರಣೆ ಮಾಡಿರೋದನ್ನು ಹಾಕಿ ಕುದಿಸ್ತಾ ಇದ್ದೀನಿ.
ಸಾಂಬಾರು ಸ್ವಲ್ಪ ತೆಳು ಅನಿಸಿದ್ರೆ ಒಂದು ಟೇಬಲ್ ಸ್ಪೂನ್ನಷ್ಟು ಕಡಲೆನ ಕುಟ್ಟಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಇದಕ್ಕೆ ಬೇರೆ ಇನ್ನೇನೂ ಹಾಕಿಲ್ಲ, ಯಾವುದೇ ಕಾಯಿನೇ ಆಗಲಿ ಬೇರೆ ಯಾವುದನ್ನು ರುಬ್ಬಾಕೋದಾಗಲಿ ಯಾವುದನ್ನು ಮಾಡಿಲ್ಲ. ಡೈರೆಕ್ಟಾಗಿಯೇ ಎಲ್ಲದನ್ನು ಮಸಾಲ ಐಟಮ್ಸ್ನೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಚೆನ್ನಾಗಿಯೇ ಬಂತು. ಸೊ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಸಾಂಬಾರನ್ನ ಕುದಿಸ್ಕೊಂಡ್ರೆ ಇಡ್ಲಿ ಜೊತೆಗೆ ಸೂಪರಾಗಿರುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ತರಕಾರಿ ಎಲ್ಲ ಆಲೂಗೆಡ್ಡೆ ಈ ಥರದ್ನೆಲ್ಲ ಡೈರೆಕ್ಟಾಗಿ ಹಾಕಿ ಮಾಡೋದಕ್ಕಿಂತ ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಪೂರಿ ಜೊತೆಗೆ ಆಗಲಿ ದೋಸೆ ಜೊತೆಗೂ ಅಷ್ಟೇ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಸೊ ಮಾರ್ನಿಂಗ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಅಮೆಝಾನು ಮತ್ತು ಫ್ಲಿಪ್ಕಾರ್ಟಲ್ಲಿ bigg billion sale ಅಂತ ಇತ್ತಲ್ವ, ಸೊ ಅದರಲ್ಲಿ ತುಂಬಾ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಬಟ್ ಎಲ್ಲದನ್ನು ನನಗಲ್ಲ, ಅಮ್ಮನ ಮನೆಗೆ ಅಂತ ಅಂದ್ಬಿಟ್ಟು ನನ್ನ ತಂಗಿ ಎಲ್ಲ ಬುಕ್ ಮಾಡಿದ್ಲು. ಸೊ ಡೆಲಿವರಿಗೆ ಮಾತ್ರ ಇಲ್ಲಿ ಅಡ್ರೆಸ್ ಕೊಟ್ಟಿದ್ಲು ಚಿಕ್ಕಮಂಗ್ಳೂರ್ದು. ಸೊ ಹಾಗಾಗಿ ಎಲ್ಲ ಐಟಮ್ಸು ಇಲ್ಲಿಗೇ ಬಂದಿತ್ತು. ನಿಜವಾಗ್ಲೂ ಎಷ್ಟು ಕಡಿಮೆ ಪ್ರೈಸ್ಗೆ ಎಲ್ಲದು ಸಿಕ್ತು ಅಂತಂದರೆ ನನಗೇ ಆಶ್ಚರ್ಯ ಅನಿಸೋಯ್ತು. ಅದರಲ್ಲೂ ಕೆಲವೊಂದು ಐಟಮ್ಸ್ ಅಂತೂ ತುಂಬಾ ಚೀಪ್ ಅನಿಸೋಯ್ತು. ಬಟ್ ಒಳ್ಳೆ ಕಂಪ್ನಿ ಐಟಮ್ಸ್ಗಳೇ ಅಷ್ಟು ಕಡಿಮೆ ರೇಟ್ಗೆ ಸಿಕ್ತು. ಸೊ ನಾನಂತೂ ಜಾಸ್ತಿ ಎಲ್ಲ ಪಿಜನಿಂದೇ ತರಿಸೋದು. ಸೊ ಪಿಜನಿಂದೇ ಒಂದು ಮಿಕ್ಸರ್ ಗ್ರೈಂಡರ್ನ ರೆಡ್ ಬುಕ್ ಮಾಡಿದ್ಲು. ಸೊ ತೌಸಂಡ್ ಸಿಕ್ಸ್ ತರ್ಟಿ ಅನಿಸುತ್ತೆ ಇದಕ್ಕೆ. ನಿಜವಾಗ್ಲೂ ನಂಬೋದಕ್ಕೆ ಆಗಲ್ಲ, ಅಷ್ಟು ಕಡಿಮೆ ರೇಟ್ಗೆ ಸಿಕ್ಕಿರೋದು ನಮಗೆ. ತುಂಬಾ ಪುಟಾಣಿ ಮಿಕ್ಸಿ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿದೆ ಮಿಕ್ಸಿ. ಸೊ ಮೂರು ಜಾರ್ಗಳನ್ನ ಕೊಟ್ಟಿದ್ದಾರೆ. ಸೊ ಊರಲ್ಲಿ ಅಮ್ಮನ ಮಿಕ್ಸಿ ಇತ್ತು, ಬಟ್ ತುಂಬ ಹಳೇದಾಗಿತ್ತು, ಹಾಳಾಗಿತ್ತು. ಸೊ ಹಾಗಾಗಿ ವಸ್ತುನೇ ಬುಕ್ ಮಾಡಿದ್ಲು. ಸೊ ಈ ಮಿಕ್ಸಿ ಅಂತೂ ತುಂಬಾ ವರ್ತ್ ಅನ್ನಿಸ್ಬಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಮಿಕ್ಸಿ ಜಾರ್ಗಳು ಅಷ್ಟೇ, ಅದ್ರ ಕ್ಯಾಪ್ ಅಂತೂ ತುಂಬಾ ಚೆನ್ನಾಗಿದೆ. ಕ್ಯಾಪ್ ಅಂತೂ ಎಷ್ಟು ನೀಟಾಗಿದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ, ನೋಡೋದಕ್ಕೂ ಅಷ್ಟೇ ತುಂಬಾ ಅಟ್ರ್ಯಾಕ್ಟಿವ್ ಆಗಿದ್ದಾವೆ. ಕ್ಯಾಪ್ ಅಂತೂ ತುಂಬಾ ಗಟ್ಟಿ ಇದೆ. ಸೊ ಕಂಪ್ನಿ ಒಳ್ಳೇದಲ್ವಾ, ಸೊ ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಮಿಕ್ಸಿ ಮತ್ತು ಜಾರ್ಗಳನ್ನ ಅದ್ರ ಕ್ಯಾಪೆಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ವರ್ತ್ ಅಂತ ಅನ್ನಿಸ್ತು. ಸೊ ಇವಾಗಂತೂ ಫ್ಲಿಪ್ಕಾರ್ಟಲ್ಲಿ ಅಮೆಝಾನಲ್ಲೆಲ್ಲ ಒಳ್ಳೆ ಸೇಲ್ ನಡೀತಿದೆ. ಮತ್ತು ಫ್ಲಿಪ್ಕಾರ್ಟಲ್ಲಿ ಅವಾಗವಾಗ ಫೆಸ್ಟಿವಲ್ ಎಲ್ಲ ಇದ್ದಾಗೆಲ್ಲ ಫೆಸ್ಟಿವಲ್ ಸೇಲ್ಗಳು ಈ ಥರದ್ದೆಲ್ಲ ಕೊಡ್ತಿರ್ತಾರೆ. ತುಂಬಾ ಕಡಿಮೆ ರೇಟಿಗೆ ಎಲ್ಲ ಐಟಮ್ಸು ಸಿಕ್ತು ಅಂತಲೇ ಹೇಳ್ಬಹುದು. ಸಲ ಸೇಲಲ್ಲಿ ನಾನು ಗ್ರೈಂಡರ್ನ ತಗೊಂಡಿದ್ದೆ ಫ್ಲಿಪ್ಕಾರ್ಟಲ್ಲೇ, ಬಟ್ ಈ ಸಲ ತಂಗಿ ಇದನ್ನೆಲ್ಲ ಬುಕ್ ಮಾಡಿದ್ದಾಳೆ. ಸೊ ನೆಕ್ಸ್ಟ್ ಐಟಮ್ಮು ಈ ಕರೆಂಟ್ ಸ್ಟವ್ವು ತುಂಬಾ ಚೆನ್ನಾಗಿದೆ. ಇದೂ ಅಷ್ಟೇ ತುಂಬ ಕಡಿಮೆ ರೇಟ್ಗೆ ಸಿಕ್ತು ನನಗೆ. ತೌಸಂಡ್ ತ್ರೀ ಸಿಕ್ಸ್ಟಿ ಅನಿಸುತ್ತೆ ಇದಕ್ಕೆ ರೇಟು. ತುಂಬಾ ಚೆನ್ನಾಗಿಯೇ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ.
ಸೊ ಇದೆಲ್ಲ ಅಮ್ಮ ಮನೆಗೆ. ನಾನು ಇಲ್ಲಿಗೊಂದು ಸ್ಟೌವ್ನ ಬುಕ್ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿದೆ, ಮತ್ತೆ ಸೇಲ್ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಹಾಗಾಗಿ ಇನ್ನೊಂದು ನಾನು ಒಂದು ಸ್ಟೌವ್ನ ಬುಕ್ ಮಾಡ್ಕೋಬೇಕು ಅಂದ್ಕೋತಿದ್ದೀನಿ. Next item is cooker. ಕುಕ್ಕರ್ಗಳಂತೂ ತುಂಬಾ ಚೆನ್ನಾಗಿದ್ದಾವೆ. ನಿಜವಾಗ್ಲೂ ಇಷ್ಟು ಕಡಿಮೆ ರೇಟಿಗೆ ಈ ಥರದ್ದು ಕುಕ್ಕರ್ ಸಿಕ್ಕಿದೆಯಲ್ಲ ಅಂತ ಅಂದ್ಬಿಟ್ಟು ಆಶ್ಚರ್ಯ ಅನ್ನಿಸ್ತಿದೆ. ಸೊ ಇದು ಅಷ್ಟೇ ಪಿಜನ್ ಕಂಪ್ನಿದೇನೆ. ಸೊ ಎರಡು ಕುಕ್ಕರ್ನ ತರಿಸ್ಕೊಂಡಿದ್ದೀವಿ, ಒಂದು ಏಳು ಲೀಟರ್ದು ಮತ್ತು ಇನ್ನೊಂದು ಚಿಕ್ಕದು ಮೂರು ಲೀಟರ್ದು. ಕುಕ್ಕರ್ಗಳು ಇಂಡಾಲಿಯಮ್ದು, ಸ್ಟೀಲ್ದೇನಲ್ಲ, ಬಟ್ ಕ್ವಾಲಿಟಿ ಎಲ್ಲದನ್ನು ತುಂಬಾ ಚೆನ್ನಾಗಿದೆ. ನಮ್ಮನೇಲಿ ಈ ಥರದ ಕುಕ್ಕರ್ಗಳು ಇರಲಿಲ್ಲ, ಬಟ್ ಈ ಸಲ ನೋಡೋಣ, ಟ್ರೈ ಮಾಡೋಣ ಅಂತಂದ್ಬಿಟ್ಟು ಈ ರೀತಿ ಕುಕ್ಕರ್ನ ತಗೊಂಡಿದ್ದೀವಿ. ಬಟ್ ಇದು ನೀಟಾಗಿ ಕಲ್ತ್ಕೊಂಡ್ರಷ್ಟೇ, ಇಲ್ಲಾಂದರೆ ಕ್ಯಾಪ್ ಹಾಕೋದಕ್ಕೆ ಬರೋಲ್ಲ. ಫಸ್ಟು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆಮೇಲೆ ಸ್ವಲ್ಪ ತಿಳ್ಕೊಂಡ್ಮೇಲೆ ಕರೆಕ್ಟಾಗಿ ಎಲ್ಲದನ್ನು ಬಂತು. ಹೊಸದಾಗಿ ಅಲ್ವಾ, ಸೊ ಸ್ವಲ್ಪ ಟೈಟ್ ಆಗೋದು, ಕ್ಯಾಪೆಲ್ಲ ಹಾಕೋದಕ್ಕೆ ಸ್ವಲ್ಪ ಹಿಂಸೆ ಅನ್ನಿಸ್ತು. ಬಟ್ ಈಗ ಯೂಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿದೆ. ಈ ಬೆಲ್ಟು ಅಷ್ಟೇ ನೀಟಾಗಿ ಕೂರ್ತಿರ್ಲಿಲ್ಲ, ಸ್ವಲ್ಪ ಒಂದಿನ ಎಲ್ಲ ನೀರಲ್ಲಿ ಹಾಕಿಟ್ಟಿದ್ದಕ್ಕೆ ನೀಟಾಗಿ ಕೂರ್ತಾ ಇದೆ. ಸೊ ಕುಕ್ಕರು ಅಷ್ಟೇ ತುಂಬಾ ಇಷ್ಟ ಆಯಿತು. ನೋಡೋದಕ್ಕೆ ಸ್ಟೀಲ್ ಕುಕ್ಕರ್ ಥರ ಅನಿಸುತ್ತೆ, ಬಟ್ ಇಂಡಾಲಿಯಮ್ ಕುಕ್ಕರು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಒಳ್ಳೆ ಗೇಜಲ್ಲಿರುವಂಥ ಕುಕ್ಕರೇ ಸಿಕ್ತು ಅಂತಲೇ ಹೇಳ್ಬಹುದು. ಸೊ ಎರಡು ಕುಕ್ಕರಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿನೇನೋ ಬಿತ್ತು. ಸೊ ಎರಡು ಕುಕ್ಕರ್ ತರಿಸಿದ್ದು, ಮೂರು ಲೀಟರ್ದೊಂದು ಮತ್ತು ಇಷ್ಟು ದೊಡ್ಡದೊಂದು. ಆನಂತರ ನೆಕ್ಸ್ಟ್ ಐಟಮ್ಮು ಕಾಫಿದು ಫ್ಲಾಸ್ಕ್ ಬರುತ್ತಲ್ವ, ಸೊ ಅದನ್ನು ಬುಕ್ ಮಾಡಿದ್ಲು. ತ್ರೀ ಫಾರ್ಟಿ ಅಷ್ಟೇ ಕಾಫಿ ಫ್ಲಾಸ್ಕ್ಗೆ. ಊರಲ್ಲಿ ಅಪ್ಪಾಜಿ ತೋಟಕ್ಕೆಲ್ಲ ಹೋಗ್ತಿರ್ತಾರಲ್ವ, ಸೊ ನೀರು ತೋಟಕ್ಕೆಲ್ಲ ನೀರು ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಸೊ ಫ್ಲಾಸ್ಕಲ್ಲಿ ಕಾಫಿ ಮಾಡಿಕೊಂಡು ತಗೊಂಡೋದ್ರೆ ಅಟ್ಲೀಸ್ಟು ಬೇಕನ್ನಿಸ್ದಾಗ ಕಾಫಿನ ಕುಡಿಬೋದು ಅಂತ ಅಂದ್ಬಿಟ್ಟು ಫ್ಲಾಸ್ಕನ್ನು ತರಿಸಿದ್ದು. ಫ್ಲಾಸ್ಕು ಅಷ್ಟೇ ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಕ್ಯಾಪಲ್ಲೇ ಗ್ಲಾಸ್ ಥರ ಕೊಟ್ಟಿದ್ದಾರೆ. ಸೊ ಎಕ್ಸ್ಟ್ರಾ ಗ್ಲಾಸು ಇಡೋದೇನು ಬೇಡ, ಅದೇ ಗ್ಲಾಸಲ್ಲಿ ಕಾಫಿನ ಕುಡಿಬೋದು. ನಮ್ಮ ಕಡೆ ಅಂತೂ ಕಾಫಿ ಟೀ ಎಲ್ಲ ಜಾಸ್ತಿನೇ ಅಲ್ವಾ, ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಫ್ಲಾಸ್ಕು. ಹೆಚ್ಚು ಕಡಿಮೆ ಆರರಿಂದ ಏಳು ಲೋಟ ಕಾಫಿ ಹಿಡಿಸುತ್ತೆ. ಸೊ ಇದು ಮಿಲ್ಟನ್ ಕಂಪ್ನಿದು, ಒಳ್ಳೆ ಕಂಪ್ನಿದೇ ಸಿಕ್ತು ಫ್ಲಾಸ್ಕು. ತುಂಬಾ ಚೆನ್ನಾಗಿದೆ, ಕಲ್ಲರು ಅಷ್ಟೇ ತುಂಬಾ ಇಷ್ಟ ಆಯಿತು, ತುಂಬಾ ಅಟ್ರಾಕ್ಟಿವ್ ಅಂತಲೇ ಹೇಳ್ಬಹುದು. ಇದ್ರ ರೇಟು ಅಷ್ಟೇ ತುಂಬಾ ಕಡಿಮೆ, ಮುನ್ನೂರ ನಲ್ವತ್ತು ರೂಪಾಯಿ ಅಷ್ಟೇ ಇದ್ರಕ್ಕೆ ರೇಟು. ಸೊ ತಂದಿರೋದಲ್ವ, ಒಂದು ಸಲ ನೋಡಿಬಿಡೋಣ ಅಂತಂದ್ಬಿಟ್ಟು ನೀರನ್ನ ಹಾಕಿದೆ, ಏನಾದ್ರು ಲೀಕೇಜ್ ಏನಾರು ಇದ್ದರೆ ಎಕ್ಸ್ಚೇಂಜ್ ಮಾಡ್ಬೋದು ಅಂತಂದ್ಬಿಟ್ಟು. ಬಟ್ ಲೀಕೇಜ್ ಏನಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ಒಳ್ಳೆ ಒಳ್ಳೆ ಕಂಪ್ನಿ ಐಟಮ್ಸ್ಗಳೇ ಸಿಕ್ತು ತುಂಬಾ ಕಡಿಮೆ ರೇಟ್ಗೆ. ಇಷ್ಟು ಕಡಿಮೆಗೆಲ್ಲ ಸಿಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ನಾವು ಬೇರೆ ಟೈಮಲ್ಲೆಲ್ಲ ಬುಕ್ ಮಾಡ್ತೀವಲ್ವ, ಸೊ ಈ ಥರದ ಐಟಮ್ಸ್ಗಳಿಗೆಲ್ಲ ನೂರು ನೂರೈವತ್ತು ರೂಪಾಯಿ ಕಡಿಮೆನೇ ಇದೆ ಆ ರೇಟ್ಗಿಂತನೂ ಈ ಸೇಲ್ಗಳಲ್ಲಿ. ಸೊ ಇದು ಅಂತ ಅಲ್ಲ, ಬೇರೆ ಯಾವುದನ್ನು ಎಲ್ಲದನ್ನು ಚೆಕ್ ಮಾಡಿದ್ದೀನಲ್ವ, ಮಾಮೂಲಿ ರೇಟಿಗಿಂತನೂ ಎಲ್ಲದನ್ನು ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಅದು ಫ್ಲಿಪ್ಕಾರ್ಟಲ್ಲಂತೂ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ನೇ ನಮಗೆ ಕೊಡ್ತಾರೆ. ತುಂಬ ಲೋಕಲ್ಲು ಚೀಪ್ ರೇಟಿನ ವಸ್ತುಗಳನ್ನ ಯಾವುದನ್ನು ಕೊಡಲ್ಲ. ಸೊ ಒಳ್ಳೆ ಕಂಪ್ನಿಗಳು ಪ್ರಾಡಕ್ಟ್ಸೇ ಸಿಕ್ತು ನಮಗೆ. ನೆಕ್ಸ್ಟು ನಾನು ತರಿಸಿದ್ದು ಇದು ಮೀಶೋನಲ್ಲಿ ಬುಕ್ ಮಾಡಿದ್ದು ಓಲೆ ಮತ್ತು ಸರ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ ಒಬ್ಬರು ಹಾಕ್ಕೊಂಡಿದ್ರು. ಸೊ ಅದನ್ನು ನೋಡಿಬಿಟ್ಟು ಸೇಮ್ ಪ್ರಾಡಕ್ಟ್ನ ಬುಕ್ ಮಾಡಿದ್ವಿ. ಸೊ ಫ್ರೆಂಡ್ಸ್ ಎಲ್ಲ ಒಂದೇ ಥರ ತಗೊಳ್ಳೋಣ ಅಂತಂದ್ಬಿಟ್ಟು ಮೂರು ನಾಲ್ಕು ಪೀಸೇನೋ ಬುಕ್ ಮಾಡಿದ್ವಿ. ತುಂಬಾ ವರ್ತ್ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ. ನೂರ ಹನ್ನೆರಡು ರೂಪಾಯಿ ಏನೋ ಇತ್ತು ಇದಕ್ಕೆ ರೇಟು, ನೂರ ಅರವತ್ತೆರಡೇನೋ ಇತ್ತು ಇದಕ್ಕೆ ರೇಟು. ಸೊ ಅಷ್ಟಕ್ಕೆ ವರ್ತ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು ಈ ಸರನೂ ಮತ್ತು ಓಲೆನೂ. ಆರ್ಟಿಫಿಷಿಯಲ್ದು ಓಲೆ ಸರಗಳೆಲ್ಲ ತುಂಬಾ ಇದ್ದಾವೆ, ಬಟ್ ಹಾಕ್ಕೊಳ್ಳೋದೇ ಕಡಿಮೆ. ಆದ್ರೂ ಯಾರಾದರೂ ತಗೊಂಡಾಗ ನೋಡಿದಾಗ ತಗೋಬೇಕು ಅನಿಸುತ್ತೆ. ಫ್ರೆಂಡ್ಸ್ ಎಲ್ಲ ಫೋರ್ಸ್ ಮಾಡಿದ್ರು ಅಂತಂದ್ಬಿಟ್ಟು ಬುಕ್ ಮಾಡಿಕೊಂಡೆ. ಬಟ್ ತಂದಮೇಲೆ ನೋಡಿದ ಮೇಲೆ ಅನ್ನಿಸ್ತಿದೆ ಚೆನ್ನಾಗಿದೆ ಪ್ರಾಡಕ್ಟು. ಬುಕ್ ಮಾಡಿಲ್ಲ ಅಂದರೆ ತುಂಬಾ ಮಿಸ್ ಮಾಡ್ಕೋತಿದ್ದೆ ಅಂತ ಅನ್ ಅನ್ನಿಸ್ತು. ಓಲೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ರೂಬಿ ಸ್ಟೋನ್ ಇರೋವಂಥ ಓಲೆ, ಅದ್ರ ಜೊತೆಗೆ ನೆಕ್ ಚೈನು ಶಾರ್ಟಾಗಿ ಬರುತ್ತೆ. ನೆಕ್ ಚೈನು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾ ವರ್ತ್ ಅನ್ನಿಸ್ತು. ಮೀಶೋನಲ್ಲಿ ಯಾವುದೂ ಆಫರ್ ಇರಲಿಲ್ಲ, ನಾರ್ಮಲಾಗಿ ಕಾಮನಾಗಿ ಬುಕ್ ಮಾಡ್ತೀವಲ್ವ, ಸೊ ಅದೇ ರೀತಿ ಬುಕ್ ಮಾಡಿದ್ದು. ಒಂದು ಜೇಡ ಮತ್ತು ಸುತ್ತಲೂ ರೂಬಿ ಡಿಸೈನ್ ಇರೋವಂಥದ್ದು. ಹಿಂದ್ಗಡೆ ಲಾಕು ಅಷ್ಟೇ ತುಂಬಾ ಚೆನ್ನಾಗಿದೆ. ಡ್ರೆಸ್ಗೂ ಹಾಕ್ಕೋಬೋದು, ಸ್ಯಾರೀಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ರೂಬಿ ಅಂತೂ ತುಂಬಾ ಚೆನ್ನಾಗಿದೆ. ಇದನ್ನು ಅಷ್ಟೇ ತುಂಬ ಇಷ್ಟ ಆಯಿತು ನನಗಂತೂ. ಸೊ ನೋಡಿ ಯಾವ ರೀತಿ ಇದೆ. ಚೈನು ಅಷ್ಟೇ ನೀಟಾಗಿ ಕೂರುತ್ತೆ, ನೀಟಾಗಿ ಬೆಂಡ್ ಆಗುತ್ತೆ. So one sixty two rupees ಏನೋ ಇದಕ್ಕೆ. ಸೊ ನೆಕ್ಸ್ಟ್ ಡೇನೇ ಒಂದು ವಾಷಿಂಗ್ ಮಿಷಿನು ಮತ್ತು ಗೀಝರ್ನ ತರೋಣ ಅಂತಂದ್ಬಿಟ್ಟು ಶಾಪ್ಗೆ ಹೋಗಿದ್ವಿ. ಸೊ ಗೀಝರ್ದು ವಿ ಗಾರ್ಡ್ ಕಂಪ್ನಿದು ತಂದಿದ್ವಿ. ಸೊ ಇನ್ಸ್ಟಾಲೇಷನ್ ಮಾಡೋದಕ್ಕೆ ಬಂದಿದ್ದರು, ತಂದು ನೆಕ್ಸ್ಟ್ ಡೇಗೆ ಬಂದರು. ಸೊ ಎಲ್ಲದನ್ನು ಪೈಪಿಂಗ್ ಲೈಟ್ ಕನೆಕ್ಷನ್ ಎಲ್ಲ ರೆಡಿ ಇತ್ತು, ಬಟ್ ಇನ್ಸ್ಟಾಲ್ ಮಾಡಿ ಹೋಗೋದಷ್ಟೇ. ಸೊ ಬಂದ್ಬಿಟ್ಟು ನೆಕ್ಸ್ಟ್ ಡೇಗೆ ಇನ್ಸ್ಟಾಲ್ ಮಾಡೋದ್ರು. ವಿ ಗಾರ್ಡ್ ಕಂಪ್ನಿದು ಹನ್ನೊಂದು ಸಾವಿರ ಏನೋ ಆಯಿತು. ಬಟ್ ಇವಾಗೆಲ್ಲ ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ, ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಯಾವುದು ಪ್ರೈಸ್ ಕಡಿಮೆ ಆಗಿಲ್ಲ. ಸೊ ಇದು I F ಬಿದು washing machine, eight K G ಕೆಪ್ಯಾಸಿಟಿದು ಮೂವತ್ತೈದು ಸಾವಿರದ ಐನೂರು ರೂಪಾಯಿ ಬಿತ್ತು. ಮೂವತ್ತೊಂಬತ್ತೇನೋ ಹೇಳಿದ್ರು. ಸೊ ದಿವಾಲಿ ಆಫರ್ ಅಂತಂದ್ಬಿಟ್ಟು ಮೂರು ಸಾವಿರ ಏನೋ ಕಡಿಮೆ ಮಾಡಿದ್ರು.
ಸೊ ಇದಕ್ಕೂ ಎಲ್ಲ ಕಲೆಕ್ಷನ್ ಎಲ್ಲ ಫಸ್ಟೇ ಮಾಡಿಸಿದ್ವಿ. ಜಸ್ಟ್ ಒಂದು ಕ್ಯಾಪ್ ಒಂದು ತಂದು ಹಾಕ್ಬಿಟ್ಟು ನಲ್ಲಿಗೆ ಅಂತಂದ್ಬಿಟ್ಟು ಟ್ಯಾಪ್ ಒಂದು ತಂದು ಹಾಕಿದ್ದಷ್ಟೇ. ಸೊ ಇದನ್ನು ಬಂದು ನೆಕ್ಸ್ಟ್ ಡೇನೇ ಇನ್ಸ್ಟಾಲ್ ಮಾಡಿಕೊಟ್ಟು ಹೋದರು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.